ದಯವಿಟ್ಟು ಎಲ್ಲ ಸದಸ್ಯರಲ್ಲೂ, ಅಧ್ಯಕ್ಷರಲ್ಲೂ, ಉಪಾಧ್ಯಕ್ಷರಲ್ಲೂ ಮತ್ತು ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳೆಲ್ಲ ಕೇಳ್ಕೊಳ್ತೀನಿ, ಇದನ್ನು ಇಲ್ಲಿಗೆ ಮೊಟಕುಗೊಳಿಸದೆ ಕೊನೆ ಆಗೋವರೆಗೂ ನಮ್ಮ ಮಾಧ್ಯಮ ಮಿತ್ರರು ನಮ್ಮ ಜೊತೆಲಿರಬೇಕು. ನಮ್ಮ ಮಾಧ್ಯಮ ಮಿತ್ರರು ಇದು ತೆಗಿಬೇಕಾದ್ರೆ ಅವ್ರ ಸಹಕಾರ ಬಹಳಷ್ಟಿದೆ. ನಾನು ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ಕೊನೆವರೆಗೂ ಇದ್ದು ನೀವು ಮಾಧ್ಯಮ, ಯಾಕಂದರೆ ಮನುಷ್ಯ ಯಾವುದಕ್ಕೂ ಭಯ, ಕತ್ತಿಗೆ ಭಯ ಪಡಿಲ್ಲ ಅಂದ್ರೆ ಪೆನ್ನಿಗೆ ಭಯ ಪಡ್ತಾನಂತೆ. ಹಂಗೆ ನೀವು ಬಿತ್ತಾರ ಮಾಡ್ತಕ್ಕಂಥ ವಿಚಾರಗಳನ್ನ ನಮ್ಮ ಮಾಧ್ಯಮ ಮಿತ್ರರು ನಮ್ಮ ಕೊಡತಿ ಗ್ರಾಮ ಪಂಚಾಯತಿಯಲ್ಲಿ ವಾಸ್ತವಿಕವಾಗಿ ಏನು ನಡೀತಾ ಇದೆ, ವಾಸ್ತವ ಏನಿದೆ ಅದನ್ನು ಬಿತ್ತಾರ ಮಾಡ್ತಾ ಇದ್ದೀರಿ. ಆ ವಾಸ್ತವಿಕ ಬಿತ್ತಾರದಿಂದನೇ ಇವತ್ತು ಈ ಮಟ್ಟಕ್ಕೆ ಬಂದಿದೆ ಈ ಬೋರ್ಡ್ಗಳು, ಅನಧಿಕೃತ ಬೋರ್ಡ್ಗಳನ್ನ ತೆಗೆಯೋದಕ್ಕೆ. ನಾನು ನಿಮಗೆಲ್ಲ ಧನ್ಯವಾದಗಳನ್ನ ಹೇಳಿ, ಇದೆಲ್ಲ ಮುಗಿಯೋವರೆಗೂ ನೀವು ಇರಬೇಕು ಅಂತೇಳಿ ನಾನು ಈ ದಿನ ಮಾಧ್ಯಮ ಮಿತ್ರರು, ನಮ್ಮ ಟ್ರಾಫಿಕ್ ಪೊಲೀಸ್ನವರು, ನಮ್ಮ ಕಾನೂನು ಪೊಲೀಸ್ನವರು, ನಮ್ಮ ಪಂಚಾಯತಿ ಅಧಿಕಾರಿಗಳು ಮತ್ತು ನಮ್ಮ PW ಸಿಬ್ಬಂದಿ, KRDCಯಲ್ಲಿ ಸಿಬ್ಬಂದಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ನಮ್ಮ ಕೊಡತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅನಧಿಕೃತವಾಗಿ ಹಾಕಿದಂತಹ ಅಡ್ವರ್ಟೈಸ್ಮೆಂಟ್ ಬೋರ್ಡ್ಗಳನ್ನು ಇವತ್ತು ತೆರವು ಮಾಡುವಂಥ ಕೆಲಸ ಆಗ್ತಾ ಇದೆ. ಕೊಡತಿ ಗ್ರಾಮ ಪಂಚಾಯತ್ ನಾನು ಒಬ್ಬ ಸದಸ್ಯನಾಗಿ ಎಲ್ಲ ಸದಸ್ಯರ ಒಂದು ಪರವಾಗಿ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಸಾರ್ವಜನಿಕರು ಬಹಳಷ್ಟು ಅರ್ಜಿಗಳು ಪಂಚಾಯತಿಗೆ ಕೊಟ್ಟಿದ್ದಾರೆ. ಈ ಬೋರ್ಡ್ಗಳಿಂದ ಗಾಡಿ ಓಡಿಸ್ಬೇಕಾದ್ರೆ ಆ ಬೋರ್ಡ್ಗಳಲ್ಲಿ ಹಾಕಿರೋದು ಅಡ್ವರ್ಟೈಸ್ ಬೋರ್ಡ್ ಇದು ವಿಚಾರಗಳನ್ನ ತಿಳ್ಕೊಂತ ಅದರಿಂದ ಆಕ್ಸಿಡೆಂಟ್ಗಳಾಗಿದ್ದಾವೆ. ಹೀಗೆ ಫುಟ್ಪಾತಲ್ಲಿ ಸಣ್ಣ ಸಣ್ಣ ಬೋರ್ಡ್ಗಳು ಹಾಕಿ ಅದರಿಂದ ಆಕ್ಸಿಡೆಂಟ್ಗಳಾಗಿದ್ದಾವೆ. ಸಾರ್ವಜನಿಕ ಜಾಸ್ತಿ ತೊಂದರೆ ಆಗಿದೆ. ಅದೇ ರೀತಿಯಾಗಿ ಸಾರ್ವಜನಿಕರು ಕೊಟ್ಟಂಥ ಅರ್ಜಿಗಳ ಮೇರೆಗೆ ನಮ್ಮ ಉಪಾಧ್ಯಕ್ಷರು ಇರ್ಬೋದು, ಪಂಚಾಯತಿ ಅಧ್ಯಕ್ಷ ಇರ್ಬೋದು, ಎಲ್ಲರೂ ಸೇರಿ ಇದನ್ನು ನಾವು ತೆರವುಗೊಳಿಸಲೇಬೇಕು. ಸಾರ್ವಜನಿಕರ ಪರವಾಗಿ ನಾವು ಇರಲೇಬೇಕು. ಸಾರ್ವಜನಿಕರ ಕಷ್ಟಗಳಿಗೆ ನಾವು ಧ್ವನಿಗೂಡ್ಬೇಕಂತೇಳಿ ಏನಾವತ್ತು ಅರ್ಜಿಗಳನ್ನ ಕೈಗೆತ್ಕೊಂಡು ಇದನ್ನು ಎಲ್ಲ ಅಧಿಕಾರಿಗಳು, ಎಲ್ಲ ಯಾವ್ದ್ಯಾವ್ದು ಅಧಿಕಾರಿಗಳಿಗೆ ಸಂಬಂಧಪಡುತ್ತೆ, ಎಲ್ಲ DCಗಿರ್ಬೋದು, ನಮ್ಮ ಮಾನ್ಯ ಮುಖ್ಯಮಂತ್ರಿ ಕಚೇರಿಗೂ, ಮುಖ್ಯಮಂತ್ರಿಗಳ ಕಚೇರಿಗೂ ಇದನ್ನು ತಲುಪಿಸುವಂಥ ಕೆಲಸ ಮಾಡಿದರು. ಅದೇ ರೀತಿಯಾಗಿ ಸರ್ಕಾರದ ಆದೇಶದ ಮೇರೆಗೆ ಎಲ್ಲ ಅಧಿಕಾರಿಗಳೊಂದಿಗೆ, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳೊಂದಿಗೆ, ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದೊಂದಿಗೆ ಎಲ್ರಿಗೂ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಈ ಜಾಹೀರಾತು ಫಲಕಗಳನ್ನು ತೆರವುಗೊಳಿಸ್ತಾ ಇದ್ದಾರೆ. ಎಲ್ರಿಗೂ ಧನ್ಯವಾದಗಳು. ಹಾಗೆ ನಿಮ್ಮ ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳು.
ಓಕೆ.
ಕೈ ಬರುತ್ತೆ.
ಹೈಕೋರ್ಟ್ನ ಆದೇಶದಂತೆ ಹೆದ್ದಾರಿ, ರಾಷ್ಟ್ರೀಯ ಹಾಗೂ ರಾಜ್ಯ ಹೆದ್ದಾರಿಗಳಲ್ಲಿರುವಂತಹ ಹೋರ್ಡಿಂಗ್ಸ್ಗಳನ್ನು ತೆರವುಗೊಳಿಸೋದಕ್ಕೆ ಅಂತ ನಾವು ಇಲ್ಲಿ ಕೊಡತಿ ಗ್ರಾಮ ಪಂಚಾಯಿತಿಯಲ್ಲಿ ಇರುವಂತಹ ಎಲ್ಲ ಸದಸ್ಯರು, ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಎಲ್ಲ ನಾವು ಇಲ್ಲಿ ಸೇರಿದ್ದೀವಿ. ಏನು ಇಷ್ಟು ದಿನಗಳು ನಾವು ನೋಡಿದಂತೆ ಈ ರಾಷ್ಟ್ರೀಯ ಹಾಗೂ ರಾಜ್ಯ ಹೆದ್ದಾರಿಗಳಲ್ಲಿ ಇರುವಂತಹ ಈ ಹೋರ್ಡಿಂಗ್ಸ್ಗಳು ಸಾರ್ವಜನಿಕರಿಗೆ ತುಂಬಾನೇ ತೊಂದರೆ, ಅದರಿಂದ ತೊಂದರೆ ಆಗ್ತಾ ಇದೆ. ಏನು ಇದನ್ನ ರಾತ್ರೋರಾತ್ರಿ ಯಾರಿಗೆ ಏನು ಅನಧಿಕೃತವಾಗಿ ಯಾವುದೇ ರೀತಿಯಾದಂತಹ ಲೈಸೆನ್ಸ್ಗಳು ಇಲ್ಲದಂತೆ, ನಮ್ಮ ಗ್ರಾಮ ಪಂಚಾಯತಿ ಗಮನಕ್ಕೆ ಬರದಂತೆ ಸುಮಾರು ಒಂದು 30ರಿಂದ 40 ಬೋರ್ಡಿಂಗ್ಗಳನ್ನು ಇಲ್ಲಿ ರಾತ್ರೋರಾತ್ರಿ ನಿರ್ಮಿಸಿದ್ದಾರೆ. ಇದರಿಂದ ಆಲ್ರೆಡಿ ನಮ್ಮ ಏನು ಸರ್ಜಾಪುರ ಮೇನ್ ರೋಡಲ್ಲಿ ಇರುವಂತಹ ಒಂದು ಬೋರ್ಡಿಂಗ್ ಆಲ್ರೆಡಿ ಕೆಳಗಡೆ ಬಿದ್ದು ಜೀವಕ್ಕೆ ಅಪಾಯ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿ ಯಾವುದೇ ರೀತಿಯಾದಂಥ ತೊಂದರೆಗಳಾಗದೇ ಇರಲಿ ಅಂತ ನಾವೆಲ್ಲ ನಮ್ಮ ಸದಸ್ಯರೊಂದಿಗೆ ನಾವು ಈ ದಿನ ಬಂದು ಇದನ್ನು ತೆರವುಗೊಳಿಸ್ತಾ ಇದ್ದೀವಿ. ಇದಕ್ಕೆ ಸಹಾಯ ಸಹಕಾರ ಕೊಟ್ಟಂತಹ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಎಲ್ಲ ಸದಸ್ಯರಿಗೆ ಧನ್ಯವಾದಗಳನ್ನು ಹೇಳಿ ಬಯಸ್ತೇನೆ.
ಕೊಡತಿ ಗ್ರಾಮ ಪಂಚಾಯಿತಿ ವತಿಯಿಂದ ನಾವು ಇಲ್ಲಿ ಅನಧಿಕೃತವಾಗಿ ಬೋರ್ಡ್ಗಳನ್ನ ಹಾಕಿಕೊಂಡು ಇದು ಮಾಡ್ತಾಯಿದ್ರು. ಅದನ್ನೆಲ್ಲ ಸರ್ಕಾರ ಆದೇಶದಂತೆ ನಾವು ಇವತ್ತೆಲ್ಲ ತೆರವು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು, ಆಮೇಲೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, KDCL ಅಧಿಕಾರಿಗಳು ಅವ್ರ ಮುಖಾಂತರವಾಗಿ ಇವತ್ತು ತೆರವು ಕಾರ್ಯಾಚರಣೆಯನ್ನು ಇಟ್ಕೊಂಡಿದ್ದೀವಿ. ಇದೇ ಥರ ಇನ್ನು ಮುಂದೆ 2-3 ದಿನದಲ್ಲಿ ನಮ್ಮ ಕುರ್ತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಬರತಕ್ಕಂಥ ಎಲ್ಲ ಬೋರ್ಡುಗಳನ್ನು ತೆಗಿತಾ ಇದ್ದೀವಿ. ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಅಧ್ಯಕ್ಷರು ಕೃಷ್ಣವೇಣಿ ಅಂತ ಮಂಜುನಾಥ್ ಉಪಾಧ್ಯಕ್ಷರವರ ನೇತೃತ್ವದಲ್ಲಿ ನಮ್ಮ ಈ ಬೋರ್ಡ್ಗಳಿಂದ ಜಾಸ್ತಿ ಅನಾನುಕೂಲ ಆಗ್ತಾ ಇತ್ತು. ಇವತ್ತು ನಾವು ಈ ಬೋರ್ಡ್ಗಳು ತೆಗಿಬೇಕಂತ 2 ವರ್ಷದಿಂದನೇ ನಾವು ಇದು ಮಾಡಿದ್ವಿ. ಯಾಕಂದ್ರೆ ಈ ಬೋರ್ಡ್ಗಳಿಂದ ಎಷ್ಟೋ ಜನಗಳಿಗೆ ಗಾಡಿಗಳು ಟರ್ನಿಂಗ್ ಮಾಡೋ ಕಾಣಿಸ್ತಾ ಇರಲಿಲ್ಲ, ಆಕ್ಸಿಡೆಂಟ್ಗಳಾಗ್ತಾ ಇತ್ತು. ದನ ಕರುಗಳು ಎಷ್ಟೋ ಹೋಗಿದೆ. ನಮ್ಮ ಸರ್ಜಾಪುರ ರೋಡಲ್ಲಿ ಕೊಡ್ತಿಯಿಂದ ನಮ್ಮ ಸೂರ್ಕುಂಟೆ ಗಂಟ ಎಷ್ಟೋ ದನ ಕರುಗಳು ಆಕ್ಸಿಡೆಂಟಲ್ಲಿ ಜಾಸ್ತಿ ತೀರ್ಕೊಂಡಿದೆ. ನಾವು ಈ ಬೋರ್ಡ್ಗಳು ತೆಗಿಬೇಕಂತ ಜಾಸ್ತಿ ದಿನದಿಂದ ಇದ್ವಿ. ಆದರೆ ನಮಗೆ ಸರ್ಕಾರ ಕಡೆಯಿಂದನೇ ಅನುಮತಿ ಸಿಕ್ತು ಬೋರ್ಡ್ಗಳು ತೆಗಿಬೇಕಂತ. ಈ ದಿನ ನಾವು ಎಲ್ಲ ಒಟ್ಟಾಗಿ ಸೇರಿ ಈ ಬೋರ್ಡ್ಗಳು ತೆಗಿಬೇಕಂತ ತೆಗಿತಾ ಇದ್ದೀವಿ. ಇನ್ನು ಯಾವ ಪಂಚಾಯತಿಯಲ್ಲಿ ಯಾವುದೇ ಪರ್ಮಿಷನ್ ತಗೊಂಡಿರಲಿಲ್ಲ. ಅವರು ರಾತ್ರೋರಾತ್ರಿ ಹಾಕಿ ನಾವು ಬೆಳಗ್ಗೆ ಹೋಗಿ ನಾವು ಸರ್ವ್ ಮಾಡಿದವಾಗ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಎಲ್ಲ ಹೇಳ್ಕೊಂಡು ಬೋರ್ಡ್ಗಳು ಕಾಂಕ್ರೀಟ್ ಹಾಕಿ ಮುಚ್ತಾ ಇದ್ರು. ನಮ್ಮ ಸರ್ಜಾಪುರ ರೋಡಲ್ಲಂತೂ ಅತಿ ಹೆಚ್ಚಾಗಿದೆ, ಒಂದು 25-30 ಬೋರ್ಡ್ಗಳಿದೆ. ಅದಕ್ಕೋಸ್ಕರ ಇವತ್ತೆಲ್ಲ ತೆರವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
Okay sir.
ಕೊಡತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ನನ್ನ ಹೆಸರು ಕೃಷ್ಣವೇಣಿ ಅಂತ. ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಈ ಗುಂಜೂರು ರಸ್ತೆಯಲ್ಲಿರೋ ಕಾಚಮಾರನಹಳ್ಳಿ ರಸ್ತೆ ಮತ್ತು ಸರ್ಜಾಪುರ ಮೇನ್ ರೋಡಲ್ಲೆಲ್ಲ ನಮ್ಮ ಪಂಚಾಯಿತಿಗೆ ಬರುತ್ತೆ. ಅದರಲ್ಲಿ ಫುಲ್ಲು ಬೋರ್ಡ್ಗಳು ಹಾಕ್ಕೊಂಡು ತುಂಬ ತೊಂದರೆ ಆಗ್ತಾ ಇದೆ ಜನಕ್ಕೆ. ಸಾಮಾನ್ಯ ಜನಗಳೆಲ್ಲ ಆಕ್ಸಿಡೆಂಟ್ ಆಗಿ ಸುಮಾರು ಜನ ಸತ್ತೋಗಿದ್ದಾರೆ. ಮತ್ತು ಪ್ರಾಣನೇ ಹಾನಿ ಆಗೈತೆ, ಅವ್ರ ಕುಟುಂಬಕ್ಕೆಲ್ಲ ನಷ್ಟ ಆಗೈತೆ. ಇದನ್ನು ಭರ್ಸೋರು ಯಾರೂ ಇಲ್ಲ. ಆದರೆ ಯಾರೋ ದುಡ್ಡು ಮಾಡೋರು ಮಾಡ್ಕೊತಾನೆ ಇದ್ದಾರೆ, ತೊಂದರೆ ಆಗೋದು ಜನಸಾಮಾನ್ಯರಿಗೆ. ಅದಕ್ಕೆ ನಾವು ನಮ್ಮ ಪಂಚಾಯಿತಿಯಲ್ಲಿ ಎಲ್ಲ ಸದಸ್ಯರುಗಳು ಸೇರಿ ತೀರ್ಮಾನ ಮಾಡಿ ಒಂದು ಮೀಟಿಂಗಲ್ಲಿ ಸರ್ಕಾರಕ್ಕೆ ನಾವು ಒಂದು ಪತ್ರ ಕಳಿಸಿದ್ವಿ. ಸರ್, ಇದು ಬೋರ್ಡ್ ತೆಗೆಯೋದಕ್ಕೆ ಅನುಮತಿ ಕೊಡಬೇಕು ದಯವಿಟ್ಟು ಅಂತ ನಾವು ಎಲ್ಲ ಇಲಾಖೆಗೂ ಕಳಿಸಿದ್ವಿ. ಆದರೆ ಒಂದೆರಡು ದಿನಕ್ಕೆ ನಾವು ಕಳಿಸಿದ್ ಒಂದು 2-3 ದಿನಕ್ಕೇ ಸರ್ಕಾರನೇ ಅನುಮೋದನೆ ಮಾಡಿಬಿಡ್ತು. ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಈ ಥರ ಅನಧಿಕೃತವಾಗಿ ಇರೋ ಬೋರ್ಡ್ಗಳು ಯಾವ ಇರಲೇಬಾರ್ದು, ಜನಸಾಮಾನ್ಯರಿಗೆಲ್ಲ ತೊಂದರೆ ಆಗ್ತೈತೆ ಅಂತ ಅನುಮೋದನೆ ಮಾಡ್ತು.
ಹೇಳಿ.
ನಮಗೆ ತುಂಬ ಸಂತೋಷ ಆಯಿತು. ನಮ್ಮ ಕೊಡತಿ ಗ್ರಾಮ ಪಂಚಾಯತಿಯಿಂದ ಮೊದಲನೇ ಪತ್ರ ಹೋಗಿತ್ತು, ಅದಕ್ಕೆ ನಮಗೆ ಸಂತೋಷ ಆಯಿತು, ಅನುಮತಿ ಕೊಟ್ಟರು ಅಂತ.
ಇನ್ನು ಬೇರೆ ಕಡೆ Anekal ಫೋನ್ ಮಾಡ್ತೀನಿ ನಾನು. ಒಂದು 6 ಅವರ್ 7 ಗಂಟೆ ಆಗ್ಬೋದು.
ಅದಕ್ಕೆ ನಾವು ಇವತ್ತು ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡ್ಬೇಕು, ನಮ್ಮ ಪಂಚಾಯತಿಗೆ ಒಳ್ಳೆಯ ಹೆಸರಿರಬೇಕು, ಯಾವುದೇ ಕಾರಣಕ್ಕೂ ಯಾವುದೇ ಬೋರ್ಡ್ ಹಾಕ್ಬಾರ್ದು. ಅನಧಿಕೃತವಾಗಿ ಜನಗಳಿಗೆಲ್ಲ ಅನ್ಯಾಯ ಆಗ್ತಾ ಇದೆ, ಪಂಚಾಯತಿಗೂ ಅನ್ಯಾಯ ಆಗ್ತಾ ಇದೆ. ಪಂಚಾಯತಿಯಿಂದ ಯಾವುದೇ ಅನುಮೋದನೆ ತಗೊಂಡಿಲ್ಲ ಯಾರೂ. ರಾತ್ರಿ ರಾತ್ರಿ ಆಗ್ತಾರೆ, ಏನು ಬೇಕೋ ಅದು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ತೆಗೀತಾ ಇದ್ದೀವಿ. ಎಲ್ಲರ ಸಹಕಾರದಿಂದ ನಮ್ಮ ಪಂಚಾಯತಿ ಸದಸ್ಯರು ಎಲ್ಲರೂ ಸಹಕಾರ ಮತ್ತು ನಮ್ಮ ಉಪಾಧ್ಯಕ್ಷರು ಮತ್ತು ಅಧಿಕಾರಿಗಳು, ನಮ್ಮ ಮೇಲಿನ ಅಧಿಕಾರಿಗಳು ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ಎಲ್ರಿಗೂ ನನ್ನ ಕೃತಜ್ಞತೆ ಸಲ್ಲಿಸ್ತೇನೆ.
Okay madam.
Thank you.
ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ, ಗ್ರಾಮ ಪಂಚಾಯಿತಿ ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಏನು ಈ ದಿನ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಅನಧಿಕೃತ ಹೋರ್ಡಿಂಗ್ಸು ಮತ್ತು ಬೋರ್ಡ್ಗಳನ್ನ ತೆಗೆಯುವಂಥ ಪ್ರಯತ್ನ ಪಟ್ಟಿದ್ದಾರೆ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಮ್ಮ ಅಧಿಕಾರಿಗಳು ಮತ್ತು ಈ KRDC ರಸ್ತೆ AW ಅವರು, PW ರಸ್ತೆ AW engineer ಅಧಿಕಾರಿಗಳೆಲ್ಲರಿಗೂ ನಾನು ಮೊದಲನೇ ಬಾರಿಗೆ ಧನ್ಯವಾದಗಳು. ಸುಮಾರು 2-3 ವರ್ಷದಿಂದ ಇದನ್ನು ತೆಗೆಸಬೇಕು ಅಂತ ನಾನಾ ರೀತಿಯ ಪ್ರಯತ್ನ ಪಟ್ರಿ. ಎಷ್ಟೇ ಪ್ರಯತ್ನ ಪಟ್ಟರು 3-4 ಮೀಟಿಂಗಲ್ಲಿ ನಾವು ರೆಜುಲೇಷನ್ ಮಾಡಿದ್ವಿ. DC ಹತ್ರ ಹೋದರೆ DC ಹತ್ರ ಹೋದ್ರೂ ಬೈಸ್ಕೊಂಡು ಬಂದ್ವಿ ನಾವು. ನಿಮಗೆ ರೈಟ್ಸ್ ಇದೆ, ನೀವೇ ತೆಗಿ ಹೋಗ್ರಿ ಅಂತೇಳಿ. ನಮಗೆ ಒಬ್ಬರಲ್ಲಿ ಒಬ್ಬರು ಸಹಕಾರ ಇರಲಿಲ್ಲ. ಯಾವ ಗಳಿಗೆಯಲ್ಲಿ ನಮ್ಮ ಉಪಾಧ್ಯಕ್ಷರಾದಂಥ ಮಂಜುನಾಥ್ ಅವರು ಯಾವ ಟೈಮಲ್ಲಿ ಹೊಸದಾಗಿ ಮಾಡ್ತಾ ಇರ್ತಕ್ಕಂಥ 100 ರಸ್ತೆಯಲ್ಲಿ ರಾತ್ರೋರಾತ್ರಿ ಫಿಟ್ಟಿಂಗ್ಸ್ ಹಾಕಿದ್ರು, ಅದನ್ನು ಹೋಗಿ ಕಿತ್ತಾಕಿದ್ರು. ಆಮೇಲೆ ಅಧ್ಯಕ್ಷರು ಎಲ್ಲ ರಾಜ್ಯ ಮಟ್ಟಕ್ಕೆ ಮುಖ್ಯಮಂತ್ರಿಗಳ ಸಮೇತ ಸೇರಿ ಲೆಟರ್ನ ಮಾಡಿದ್ರು ಪಂಚಾಯತಿ ಕಡೆಯಿಂದ. ಆವತ್ತು 3 ದಿವಸಕ್ಕೆ ಅಲ್ಲಿಂದನೇ ಒಂದು ರೆಗ್ಯುಲೇಷನ್ ಬಂತು.
ಸಾರ್ವಜನಿಕ ತೊಂದರೆ ಆಗ್ತಾ ಇದೆಯಲ್ಲ, ನೀವು ಸದಸ್ಯರಾಗಿ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ ಇವರೇ ಲೆಟರ್ ಮಾಡಿ ಕಳಿಸಿದ್ಕೆ ಆಯಿತೋ ಇಲ್ಲ ಇನ್ನೂ ಬೇರೆ ಕಡೆಯಿಂದ ಹೋಗಿತ್ತೋ ಗೊತ್ತಿಲ್ಲ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ನಿಮ್ಮಲ್ಲಿ ಇರ್ಬೋದೇನೋ ಈಡನ್ ನ್ಯೂಸ್ ಅವರು, ಅವ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ.
ನೀವು ಬೆಳಗ್ಗೆಯಿಂದ ಕಾದು ಈ ಕಾರ್ಯಕ್ರಮ ಮುಂದುವರಿಸ್ತಾ ಇದ್ದೀರಾ.
ಅವರು ಈ ಪ್ರಾಣಾಪಾಯ ಮತ್ತು ಮಳೆ ಗಾಳಿ ಬಂದಾಗ ಪ್ರಾಣಾಪಾಯ ಆಗೋದನ್ನು ಚಿತ್ರೀಕರಣ ಮಾಡಿ ಅದನ್ನು ಬಿತ್ತಾರ ಮಾಡಿದರು.
ಸಾರ್ವಜನಿಕ ಹಿತ ಕಾಪಾಡೋದಕ್ಕೆ ನೀವು ಬದ್ಧರಾಗಿದ್ದೀರಾ?
ಅವ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಏನು ಈ ಅನಾಧಿಕೃತ ಜಾಹೀರಾತು ಫಲಕಗಳಿಂದ ಯಾರು ಕೇಳಿದ್ರು ನಂದಲ್ಲ ನಿಂದು, ನಂದಲ್ಲ ನಿಂದು, ನಿಮ್ಮ ಗ್ರಾಮ ಪಂಚಾಯತ್ ಸದಸ್ಯರೇ. ದಯವಿಟ್ಟು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರದ್ದು ಯಾರ್ದೂ ಇಲ್ಲ ಬೋರ್ಡು. ನಾನು ಕಡಾಖಂಡಿತವಾಗ್ಲೂ ಹೇಳ್ತೀನಿ, ಯಾರೂ ಸಹ ನಾವು ರೆಜುಲೇಷನ್ ಮಾಡಬೇಕಾದ್ರೆ ಯಾರೂ ಇದನ್ನು ವಿರೋಧ ಮಾಡಲಿಲ್ಲ. ಅವ್ರದ್ದು ಇದ್ದಿದ್ರೆ ವಿರೋಧ ಮಾಡಬೇಕಾಗಿತ್ತಲ್ಲ. ಯಾರೋ ಅನಾಮಿಕರು ಗೊತ್ತಿಲ್ಲದೆ ಜನ ನಮ್ಮ ಸದಸ್ಯರ ಮೇಲೆ ಹೇಳೋದು, ಹಾಕೊಳ್ಳೋದು, ಹೋಗೋದು, ಪ್ರಾಣಾಪಾಯ ಮಾಡೋದು. ಏನೋ ಇದು ಬೋರ್ಡು ದಂಧೆ ಅಂತಾರೆ, ಬರೀ ದಂಧೆ, ಬರೀ ಕಾಸು ದಂಧೆ. ಪ್ರಾಣನ ಹೋಗ್ಲಿ ಮಾನನ ಹೋಗ್ಲಿ ಏನಾದರೂ ಹೋಗ್ಲಿ.